ತುಂಗಾತೀರವಾಸಾಯ ಬೃಂದಾವನ ವಿಹಾರಿಣೆ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಪಯಣ ಮಂತ್ರಾಲಯಕ್ಕೆ. ನಮಸ್ಕಾರ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಕುಟುಂಬ ಸಮೇತ ಮಂತ್ರಾಲಯಕ್ಕೆ ಬುಧವಾರ ರಾತ್ರಿ ಬೆಂಗಳೂರಿನಿಂದ ಕಾರಿನಲ್ಲಿ ಹೊರಟೆವು. ಬೆಂಗಳೂರಿನಿಂದ ಅನಂತಪುರಕ್ಕೆ ಹೋಗುವ ಹೈವೇನಲ್ಲಿ ಯಾವುದೋ ಒಂದು ಕಾರಿಗೆ ಬೆಂಕಿ ಹತ್ತಿ ಉರಿಯುತ್ತಿತ್ತು. ದೇವರ ದಯೆಯಿಂದ ಯಾವುದೇ ಪ್ರಾಣಾಪಾಯವಾಗಿರಲಿಲ್ಲ. ಮಂತ್ರಾಲಯಕ್ಕೆ ಹೋಗುವ ದಾರಿಯಲ್ಲಿ ಹಾಲೂರಿನ ಬಳಿ ವಿಂಡ್ಮಿಲ್, ಗಾಳಿಯಲ್ಲಿ ವಿದ್ಯುತ್ ತಯಾರಿಸುವ ಯಂತ್ರ ನೋಡಿದೆವು. ಸ್ನೇಹಿತರೆ, ನಾವು ಅದನ್ನು ತುಂಬ ಹತ್ತಿರದಿಂದ ನೋಡಿದರೆ ಅಷ್ಟು ದೊಡ್ಡ ರೆಕ್ಕೆಗಳನ್ನು ಅಷ್ಟು ಮೇಲಕ್ಕೆ ಹೇಗೆ ತೆಗೆದುಕೊಂಡು ಹೋಗಿ ಫಿಟ್ ಮಾಡಿದರೆಂಬ ಪ್ರಶ್ನೆ ತಲೆಯಲ್ಲಿ ಹಾಗೆ ಉಳಿಯುತ್ತದೆ. ಹಾಗೆ ಮುಂದೆ ಸಾಗಿ ಬೆಳಗಿನ ಜಾವದೊತ್ತಿಗೆ ಮಂತ್ರಾಲಯಕ್ಕೆ ತಲುಪಿದೆವು. ಸ್ನೇಹಿತರೆ, ಗುರುವಾರವಾದ್ದರಿಂದ ಬೆಳಗಿನ ಜಾವವೇ ತುಂಬ ಜನ ಭಕ್ತಾದಿಗಳು ಸೇರಿದ್ದರು. ನನಗೂ ಸೇರಿ ನನ್ನ ಮಕ್ಕಳಿಗೂ ಮುಡಿ ಕೊಡೋಣ ಎಂದು ತುಂಗಾ ತೀರದ ಬಳಿ ಇದ್ದ ಮುಡಿ ತೆಗೆಯುವ ಜಾಗಕ್ಕೆ ಬಂದೆವು. ಮುಡಿ ತೆಗೆಯುವ ಜಾಗದಲ್ಲಿಯೇ ಮುಡಿ ತೆಗೆಯುವುದಕ್ಕೆ 35 ರು ಟಿಕೆಟ್ ಕೊಡುತ್ತಾರೆ ಮತ್ತು ಅಲ್ಲಿ ಮುಡಿ ತೆಗೆಯುವವರಿಗೆ 120 ರುಗಳನ್ನು ನೀಡಬೇಕು. ನಾನು ನನ್ನ ಮಕ್ಕಳು ಮುಡಿ ತೆಗೆಸಿಕೊಂಡು ತುಂಗಾ ತೀರಕ್ಕೆ ಬಂದು ತಲೆ ಮುಖ ಕೈಕಾಲುಗಳನ್ನು ತೊಳೆದುಕೊಂಡು ತುಂಬ ಚಳಿ ಇದ್ದ ಕಾರಣ ಸ್ನಾನಕ್ಕೆ ರೂಮ್ಗೆ ಹೋದೆವು.
ರಾಘವೇಂದ್ರ ಸ್ವಾಮಿಗಳು ಶ್ರೀ ತಿಮ್ಮಣ್ಣ ಭಟ್ಟ ಮತ್ತು ಶ್ರೀಮತಿ ಗೋಪಿಕಾಂಬೆ ಅವರ ಎರಡನೇ ಪುತ್ರನಾಗಿ 1595ರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿಯ ಗುರುವಾರದಂದು ಚಂದ್ರನು ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಇಂದಿನ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಜನನವಾಯಿತು. ರಾಘವೇಂದ್ರ ಸ್ವಾಮಿಗಳ ಮೂಲ ಹೆಸರು ಶ್ರೀ ವೆಂಕಣ್ಣ ಭಟ್ಟ ಅಥವಾ ವೆಂಕಟನಾಥ. ಇವರ ತಂದೆ ಶ್ರೀ ತಿಮ್ಮಣ್ಣ ಭಟ್ಟರ ತಾತ ಶ್ರೀ ಕೃಷ್ಣ ಭಟ್ಟರು ರಾಜ ಶ್ರೀ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ವೀಣಾ ವಿದ್ವಾಂಸರಾಗಿದ್ದರು. ರಾಘವೇಂದ್ರ ಸ್ವಾಮಿಗಳ ಪೋಷಕರಿಗೆ ರಾಘವೇಂದ್ರ ಸ್ವಾಮಿಯನ್ನು ಹೊರತುಪಡಿಸಿ ಗುರುರಾಜಾಚಾರ್ಯ ಎಂಬ ಮಗ ಮತ್ತು ವೆಂಕಟಾಂಬ ಎಂಬ ಮಗಳು ಕೂಡ ಇದ್ದಳು. ರೂಮ್ನಲ್ಲಿ ಸ್ನಾನವನ್ನು ಮುಗಿಸಿಕೊಂಡು ಕುಟುಂಬ ಸಮೇತ ರಾಯರ ದರ್ಶನಕ್ಕೆ 7:30ಕ್ಕೆ ಬಂದೆವು. ಆಗಲೇ ಭಕ್ತರು ತುಂಬ ಹೆಚ್ಚಾಗಿದ್ದರು. ರಾಯರ ಆಶೀರ್ವಾದ ಜನ ಹೆಚ್ಚಾಗಿದ್ದರೂ ಕೂಡ ನಮಗೆ ಬೇಗ ರಾಯರ ದರ್ಶನವಾಯಿತು. ನಾವು ಮತ್ತು ನಮ್ಮ ಕುಟುಂಬದವರು ರಾಯರ ದರ್ಶನಕ್ಕೆ ಕ್ಯೂನಲ್ಲಿ ನಿಂತಿದ್ದೆವು. ಭಕ್ತರು ತುಂಬ ಹೆಚ್ಚಾಗಿದ್ದರು. ಆ ಟೈಮ್ನಲ್ಲಿ ಯಾರೋ ಒಬ್ಬರು ದೇವಸ್ಥಾನಕ್ಕೆ ಸಂಬಂಧಪಟ್ಟ ವಯಸ್ಸಾದವರು ಬಂದು ಕ್ಯೂನಲ್ಲಿದ್ದ ನಮ್ಮನ್ನು ಯಾವುದೇ ಹಣವನ್ನು ಪಡೆಯದೆ ಸ್ಪೆಷಲ್ ಎಂಟ್ರಿನಲ್ಲಿ ನೇರ ರಾಯರ ದರ್ಶನಕ್ಕೆ ಬಿಟ್ಟರು. ನಾವೆಲ್ಲರೂ ರಾಯರನ್ನು ನೆನೆದು ಒಳಗಡೆ ಹೋಗಿ ರಾಯರ ದರ್ಶನ ಮಾಡಿ ರಾಯರನ್ನು ಕಣ್ತುಂಬಿಕೊಂಡೆವು. ದರ್ಶನವನ್ನು ಮುಗಿಸಿ ಹೊರಗೆ ಬಂದು ಉಡುಪಿ ಹೋಟೆಲ್ನಲ್ಲಿ ತಿಂಡಿಯನ್ನು ಮುಗಿಸಿಕೊಂಡು ಬಿಚ್ಚಾಲೆಯ ಕಡೆ ಹೊರಟೆವು.
ಬಿಚ್ಚಾಲೆಗೆ ಬಂದು ಮೊದಲು ಬಿಚ್ಚಾಲಮ್ಮನ ದರ್ಶನಕ್ಕೆ ಹೊರಟೆವು. ಈ ಬಿಚ್ಚಾಲಮ್ಮನ ದೇವಸ್ಥಾನವು ವಿಶೇಷವಾಗಿ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರುವ ದೇವಸ್ಥಾನ. ನೋಡಿ ಈ ಫೋಟೋ, ಇದು ಮುಂಚೆ ಇದ್ದ ಹಳೆ ದೇವಸ್ಥಾನ. ಇದನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಈಗ ಕಟ್ಟಿದ್ದಾರೆ. ಇದರ ಕಲ್ಲುಗಳನ್ನು ಮುಟ್ಟಲು ತುಂಬಾ ಮೃದುವಾಗಿ ಇದೆ. ಬಿಚ್ಚಾಲಮ್ಮನ ದರ್ಶನ ಮುಗಿಸಿ ಅಲ್ಲೇ ಕೆಳಗೆ ತುಂಗಾ ತೀರದ ಬಳಿ ಇರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನಕ್ಕೆ ಹೊರಟೆವು. ತುಂಗಾ ತೀರದ ಬಳಿ ಇರುವ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನವನ್ನು ನೋಡುವುದೇ ಕಣ್ಣಿಗೆ ಆನಂದ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಅವತಾರಗಳು. ಮೊದಲನೆಯದು ಪ್ರಹ್ಲಾದ ರಾಜ, ಮಹಾಭಾರತದ ಕಾಲದ ಬಾಹ್ಲಿಕ ಮಹಾರಾಜ ಮತ್ತು ಶ್ರೀ ವ್ಯಾಸರಾಜರಾಗಿದ್ದರು ಎಂದು ನಂಬಲಾಗಿದೆ. ಶ್ರೀ ಮೂಲರಾಮೋ ವಿಜಯತೆ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸ್ನೇಹಿತರೆ, ಬಿಚ್ಚಾಲೆಯಲ್ಲಿ ದರ್ಶನ ಎಲ್ಲ ಮುಗಿಸಿಕೊಂಡು ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನಕ್ಕೆ ಹೊರಟೆವು. Mantralayದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಇತಿಹಾಸ. ಗುರು ರಾಘವೇಂದ್ರರು ಪಂಚಮುಖಿ ಆಂಜನೇಯನಿಗಾಗಿ 12 ವರ್ಷಗಳ ಕಾಲ ಇಲ್ಲಿ ತಪಸ್ಸು ಮಾಡಿದರು ಎಂದು ಇತಿಹಾಸ ಹೇಳುತ್ತೆ. ಇಲ್ಲಿ ಆಂಜನೇಯನು ವರಹ, ಗರುಡ, ನರಸಿಂಹ, ಹಯಗ್ರೀವ ಮತ್ತು ಹನುಮಂತನಿಂದ ಕೂಡಿದ ಪಂಚಮುಖದೊಂದಿಗೆ, ಅಂದರೆ 5 ಮುಖದೊಂದಿಗೆ ರಾಘವೇಂದ್ರ ಸ್ವಾಮಿಯ ಮುಂದೆ ಪ್ರತ್ಯಕ್ಷರಾದರು ಎನ್ನುತ್ತೆ ಇಲ್ಲಿನ ಇತಿಹಾಸ.
ಸ್ನೇಹಿತರೆ, ಇದೇ ಸ್ಥಳದಲ್ಲಿ ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ, ವೆಂಕಟೇಶ್ವರ ಮತ್ತು ಭಗವಂತ ಶ್ರೀ ವಿಷ್ಣು ಶ್ರೀ ಗುರು ರಾಘವೇಂದ್ರರಿಗೆ ತಮ್ಮ ದರ್ಶನವನ್ನು ನೀಡಿದ್ದಾರೆ ಎಂದು ಭಕ್ತರು ನಂಬುತ್ತಾರೆ. ತ್ರೇತಾಯುಗದಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನು ಮಹಿರಾವಣನು ಅಪಹರಿಸಿಕೊಂಡು ಹೋದಾಗ ಅವರನ್ನು ರಕ್ಷಿಸಲು ಆಂಜನೇಯ ಇಲ್ಲಿಗೆ ಬಂದಿದ್ದನೆಂದು ಪುರಾಣ ಹೇಳುತ್ತದೆ. ಆಂಜನೇಯನು ಮಹಿರಾವಣನ ಬಳಿಗೆ ಹೋಗಲು ಎರುಕಲಾಂಬ ದೇವಾಲಯದ ಬಳಿಯ ಗುಹೆಯನ್ನು ಬಳಸಿಕೊಂಡಿದ್ದನೆಂದು ಇಲ್ಲಿನ ಪುರಾಣ ಹೇಳುತ್ತದೆ. ದೇವಾಲಯದ ಹೊರಗೆ ಜೋಡಿ ಪಾದರಕ್ಷೆಗಳಿದ್ದು, ಇದನ್ನು ಜನರು ಆಂಜನೇಯನ ಪಾದಗಳೆಂದು ನಂಬುತ್ತಾರೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವು ಮಂತ್ರಾಲಯದಿಂದ 20 ಕಿಲೋಮೀಟರ್ಗಳಿರುವ ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿದೆ. ಇದು ಕರ್ನಾಟಕದಲ್ಲಿರುವ ಪ್ರಮುಖ ಮತ್ತು ಶಕ್ತಿಶಾಲಿ ಆಂಜನೇಯ ಸ್ವಾಮಿ ದೇವಾಲಯವಾಗಿದೆ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ತೆರಳುವ ಮೊದಲು 12 ವರ್ಷಗಳ ಕಾಲ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಧ್ಯಾನ ಮಾಡಿದ್ದರು ಎಂದು ಹೇಳಲಾಗುತ್ತದೆ. ನೀವು ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ಬಂದಾಗ ಭೇಟಿ ನೀಡಲೇಬೇಕಾದ ಆಂಜನೇಯ ಸ್ವಾಮಿ ದೇವಾಲಯವಿದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೊನೆಯದಾಗಿ ಬೃಂದಾವನಕ್ಕೆ ಸೇರುವ ಮುನ್ನ ಅದ್ಭುತವಾದ ಭಾಷಣ ಮಾಡಿದರು. ಈ ಭಾಷಣದಲ್ಲಿ ಅವರು ಹೇಳಿದ ಮಾತುಗಳು ಅತ್ಯದ್ಭುತವಾಗಿವೆ. 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ರಾಘವೇಂದ್ರ ಸ್ವಾಮಿಗಳ ಕಾರ್ಯಕ್ರಮವನ್ನು ವೀಕ್ಷಿಸಲು ನೆರೆದಿದ್ದ ನೂರಾರು ಭಕ್ತರ ಆತ್ಮವನ್ನು ಕಲಕುವ ಭಾಷಣ ಮಾಡಿದರು. ಆ ಭಾಷಣದ ಕೆಲವೊಂದು ಅತ್ಯದ್ಭುತ ನುಡಿಗಳು ಹೀಗಿವೆ. ನಮ್ಮ ಆಲೋಚನೆ ಸರಿಯಿದ್ದಾಗ ಜೀವನವೂ ಸರಿಯಾಗಿರುತ್ತದೆ. ಯೋಗ್ಯ ಜನರ ಒಳಿತಿಗಾಗಿ ಮಾಡುವ ಸಮಾಜ ಕಾರ್ಯವನ್ನು ಭಗವಂತನ ಆರಾಧನೆ ಎಂದು ಪರಿಗಣಿಸಬೇಕು. ಮಾಟ ಮಂತ್ರಗಳನ್ನು ಮಾಡುವ ಜನರಿಂದ ಯಾವಾಗಲೂ ದೂರವಿರಬೇಕು. ಸರಿಯಾದ ಜ್ಞಾನವು ಯಾವುದೇ ಪವಾಡಕ್ಕಿಂತ ದೊಡ್ಡದಾಗಿದೆ. ಭಗವಂತನಲ್ಲಿ ಭಕ್ತಿ ಇರಲಿ, ಆ ಭಕ್ತಿ ಎಂದಿಗೂ ಕುರುಡು ನಂಬಿಕೆಯಾಗಬಾರದು ಎಂದು ಭಕ್ತರನ್ನು ಕುರಿತು ಹೇಳಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಜೀವ ಸಮಾಧಿಯಾದರು. ಈ ದಿನಾಂಕವನ್ನು ಪ್ರತಿ ವರ್ಷ ಭಕ್ತರು ಪ್ರಪಂಚದಾದ್ಯಂತ ಬೃಂದಾವನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಎಂದು ಆಚರಿಸಲಾಗುತ್ತದೆ. ಮಂತ್ರಾಲಯದಲ್ಲಿರುವ ರಾಘವೇಂದ್ರ ಸ್ವಾಮಿಯ ಮಠವು ಅವರ ಬೃಂದಾವನವನ್ನು ಹೊಂದಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳು ಮತ್ತೆ ಬದುಕಿ ಬರುತ್ತಾರೆ ಎಂದು ನಂಬಲಾಗಿದೆ. ಇವರು ಭೂಮಿಯ ಮೇಲೆ ಭೌತಿಕವಾಗಿ 76 ವರ್ಷಗಳು ಬದುಕಿದ್ದರು. ಜನರ ನಡುವೆ ತಮ್ಮ ಸಾಹಿತ್ಯದ ಕೆಲಸದ ಮೂಲಕ ಬೃಂದಾವನದಲ್ಲಿ 300 ವರ್ಷಗಳು, ಮತ್ತೆ ಭೌತಿಕ ರೂಪವಿಲ್ಲದೆ ಬೃಂದಾವನದಲ್ಲಿ 400 ವರ್ಷಗಳು.
ಈ ಸಮಾಜ ಮತ್ತು ಮನುಕುಲವು ತೊಂದರೆಗಳು ಮತ್ತು ದುಃಖಗಳಿಂದ ಹೊರಬರಲು ಸಹಾಯ ಮಾಡುವ ಸಲುವಾಗಿ ಬೃಂದಾವನದಲ್ಲಿ ಒಟ್ಟು 700 ವರ್ಷಗಳು ಇರುತ್ತಾರೆ ಎಂದು ನಂಬಲಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಬ್ರಿಟಿಷ್ ಅಧಿಕಾರಿ ಥಾಮಸ್ ಮನ್ರೋ ಬೃಂದಾವನದಲ್ಲಿ ನೋಡಿದ ಘಟನೆ. ರಾಘವೇಂದ್ರ ಸ್ವಾಮಿ ಮತ್ತು ಸರ್ ಥಾಮಸ್ ಮನ್ರೋಗೆ ಸಂಬಂಧಿಸಿದ ಒಂದು ಘಟನೆಯನ್ನು ಮದ್ರಾಸ್ ಜಿಲ್ಲಾ ಗೆಜೆಟಿಯರ್ನಲ್ಲಿ ದಾಖಲಿಸಲಾಗಿದೆ. 1801ರಲ್ಲಿ ಬಳ್ಳಾರಿಯ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾಗ, ನಂತರ ಮದ್ರಾಸ್ನ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ ಸರ್ ಥಾಮಸ್ ಮನ್ರೋ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದಿದ್ದಾರೆಂದು ನಂಬಲಾಗಿದೆ. ಸರ್ ಥಾಮಸ್ ಮನ್ರೋ ಅವರು ರಾಘವೇಂದ್ರ ಸ್ವಾಮಿಗಳೊಂದಿಗೆ ಇಂಗ್ಲಿಷ್ನಲ್ಲಿ ದತ್ತಿ ಪ್ರಸ್ತಾವನೆಯ ಕುರಿತು ಮಾತನಾಡಿದ್ದಾರೆಂದು ದಾಖಲಿಸಿದ್ದಾರೆ. ಆದರೆ ಅವರು ಸ್ವಾಮಿಯ ಸಲಹೆಯ ಪ್ರಕಾರ ಅಂತಿಮವಾಗಿ ಅದನ್ನು ರದ್ದುಗೊಳಿಸಿದರು ಎಂದು ದಾಖಲಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಧರ್ಮೋ ರಕ್ಷತಿ ರಕ್ಷಿತಃ.